ಹಾಯ್, ನಮಸ್ತೆ ಫ್ರೆಂಡ್ಸ್. ನಾನು ಇವತ್ತು ಒಂದು ವಿಷಯ ತಗೊಬಂದಿದ್ದೀನಿ, ತುಂಬಾ ಚೆನ್ನಾಗಿದೆ. ಇದು ಏನು ಗೊತ್ತಾ, ಒಂದು ಕುಟುಂಬ ಅಂದರೆ ಒಂದು ಗಂಡ ಹೆಂಡತಿ ಅಂತ ಇಟ್ಕೊಳ್ಳಿ. ಗಂಡ ಹೆಂಡತಿ ಅಂತ ಇಟ್ಟಾಗ ಅವರಲ್ಲಿ ಏನೋ ಒಂದು ಮನಸ್ತಾಪ ಬಂದಿದೆ, ಅವರು ಮದುವೆಯಾಗಿದ್ದಾರೆ, ತುಂಬ ವರ್ಷನೇ ಆಗಿರ್ಬೋದು ಅಂತ ಇಟ್ಕೊಳ್ಳಿ, ಅಥವಾ ಸದ್ಯ ಮದುವೆ ಆಗಿದ್ದಾರೆ ಅಂತ ಇಟ್ಕೊಳ್ಳಿ. ಏನೋ ಒಂದು ಸಮಸ್ಯೆ ಬಂದಿದೆ, ಅವರಲ್ಲೇ ಏನೋ ಬಂದಿದೆ. ಆವಾಗ ಅವರು ಕುಳಿತು ವಿಚಾರ ಮಾಡ್ಕೋಬೇಕು, ಎಲ್ಲಿ ಸಮಸ್ಯೆ ಬಂದಿದೆ, ಯಾರಿಂದ ಸಮಸ್ಯೆ ಬಂದಿದೆ. ಸ್ವಲ್ಪ ಕುಳಿತುಕೊಂಡು ವಿಚಾರ ಮಾಡಿದಾಗ ಅವ್ರಿಗೆ ಗೊತ್ತಾಗತ್ತಲ್ವ. ಅಥವಾ ಒಂದು ನಾಲ್ಕು ಮಂದಿಗೆ ಸೇರಿಸ್ಕೊಂಡು ಯಾರ್ಯಾರ ತಪ್ಪು ಏನೇನಾಗಿದೆ ಹೇಳ್ಕೋಬೇಕು. ಒಂದು ಸಲ ಹೇಳ್ಕೊಬಿಡ್ಬೇಕು ಅಲ್ವಾ, ಇವರಿಂದ ತಪ್ಪಾಗಿದೆ, ಇವರಿಂದ ತಪ್ಪಾಗಿದೆ, ಹೀಗೆ ಹೇಳ್ಕೊಂಡಾಗ ಅಲ್ಲಿ ಬಗೆಹರಿಸ್ತಾರೆ. ಇನ್ನು ಮುಂದೆ ಈ ರೀತಿ ಇರಬೇಡಿ, ಇನ್ನು ಮುಂದೆ ಈ ರೀತಿ ಇರಬೇಡಿ ಅಂತ ಸಮಾಧಾನ ಪಡಿಸ್ತಾರೆ, ಆಯಿತಾ. ಹಾಗೆ ಜೀವನದಲ್ಲಿ ಮದುವೆ ಅನ್ನೋದು ಮುಖ್ಯ ಅಲ್ವಾ. ಅದು ಗಂಡಿಗೂ ಇರ್ಬೋದು, ಹೆಣ್ಣಿಗೂ ಇರ್ಬೋದು. ಜೀವನದಲ್ಲಿ ಮದುವೆ ಮುಖ್ಯ. ಮದುವೆ ಜೀವನನೇ ಅದು ಒಂದು ರೀತಿ ನಮ್ಮ ಲೈಫಲ್ಲಿ ಮದುವೆ ಜೀವನನೇ ಒಂದು ರೀತಿ. ಮದುವೆ ಆದಮೇಲೆ ಚೆನ್ನಾಗಿಯೂ ಬದುಕು ಬದುಕಿ ತೋರಿಸ್ಬೇಕು. ಏನೇ ಬಂದರೂ ಧೈರ್ಯ ಬಿಡಬಾರ್ದು, ಒಬ್ರಿಗೊಬ್ರು ಬಿಟ್ಕೊಡ್ಬಾರ್ದು. ಗಂಡ ಗಂಡನನ್ನು ಹೆಂಡತಿ ಬಿಟ್ಕೋಬಾರ್ದು, ಹೆಂಡತಿಯನ್ನು ಗಂಡ ಬಿಟ್ಕೋಬಾರ್ದು. ಹಾಗೆ ಯಾರ್ದಾದ್ರೂ ತಪ್ಪಿದ್ರೂ ಕೂಡ ಒಬ್ರಿಗೊಬ್ರು ಕ್ಷಮೆ ಕೇಳಿ ಸುಧಾರಿಸ್ಕೋಬೇಕು ಅಲ್ವಾ. ಚೆನ್ನಾಗಿ ಬದುಕನ್ನು ತೋರಿಸ್ಬೇಕು. ಇದು ಏನಾಗುತ್ತೆ, ಕೆಲವೊಂದು ಸಲ ಗಂಡ ಹೆಂಡತಿಯ ಮಧ್ಯೆ ಮೂರನೆಯವರು ತಲೆ ಹಾಕೋದಿರತ್ತೆ. ಅದು ಬೆಂಕಿ ಬಿದ್ದೋಗಿದೆ ಅಂತ ಇಟ್ಕೊಳ್ಳಿ, ಗಂಡ ಹೆಂಡತಿ ಮಧ್ಯೆ ಬೆಂಕಿ ಬಿದ್ದೋಗಿದೆ, ಬೆಂಕಿ ಹಾಕುವವರು ಬೇರೆಯವರು ಇರ್ತಾರೆ, ಅವರಿಬ್ಬರೇ ಮ ಬೆಂಕಿ ಹಾಕೊಳ್ಳಿಕ್ಕೆ ಸಾಧ್ಯನೇ ಇಲ್ಲ. ಏನೋ ಸಣ್ಣ ಪುಟ್ಟ ಬಂದರೆ, ಸಣ್ಣ ಪುಟ್ಟ ಸಮಸ್ಯೆ ಬಂದಿದೆ ಅಂದರೆ ಅಂದರೆ ಅವರು ಸೇರಿ ಹಿಂಗೆ ಸಮಾಧಾನದಲ್ಲಿ ಮಾತಾಡ್ಕೋತಾರೆ. ಇದೇನು ಗಂಡ ಹೆಂಡತಿ ದೂರ ಆಗುವಂತಹ ಸಮಸ್ಯೆ ಬಂದಿದೆ ಅಂದರೆ ಯಾರೋ ಒಬ್ಬರು ಬೆಂಕಿ ಹಾಕಿದ್ದಾರೆ ಅಂತ ಅರ್ಥ ಮಾಡ್ಕೋಬೇಕು. ಒಂದು ಐವತ್ತು ಪರ್ಸೆಂಟು ಬೆಂಕಿ ಹಾಕಿದ ಹಾಕಿರ್ತಾರೆ ಇನ್ನೊಬ್ಬರು, ಬೇರೆಯವರು ನೋಡ್ಲಿಕ್ಕಾಗಲ್ಲ ಅವರಿಗೆ. ಅಂದರೆ ಅವರು ಚೆನ್ನಾಗಿ ಬದುಕ್ತಾರೆ ಅನ್ನೋದು ಅವ್ರ ಮನಸ್ಸಲ್ಲಿರುತ್ತೆ. ಆ ಒಳ್ಳೆ ಆ ಹುಡುಗನಿಗೆ ಇಷ್ಟು ಒಳ್ಳೆ ಹುಡುಗಿ ಸಿಕ್ತಲ್ವಾ, ಒಳ್ಳೆ ಹುಡುಗಿ ಸಿಕ್ತಲ್ವಾ ಅನ್ನೋದು ಇರುತ್ತೆ. ಅದೇ ಒಂದು ಹುಡುಗಿಗೆ ಒಳ್ಳೆ ಹುಡುಗ ಸಿಕ್ಕಿದ್ನಲ್ವಾ, ಚೆನ್ನಾಗಿರೋ ಹುಡುಗ ಸಿಕ್ಕಿದ್ನಲ್ವಾ ಅಂತ ಅವ್ರ ಜೀವನದಲ್ಲಿ ಜೀವನನೇ ಕೊನೆ ಮಾಡಬೇಕು ಅನ್ನೋದು ಇರುತ್ತೆ. ಇದು ಗಂಡು ಮಕ್ಕಳು ಮಾಡ್ಬೋದು, ಹೆಣ್ಮಕ್ಳು ಕೂಡ ಈ ರೀತಿ ಒಂದು ಗಂಡ ಹೆಂಡತಿಯ ಮಧ್ಯೆ ಅಂದರೆ ಸಮಸ್ಯೆ ತಂದು ಇಡ್ಬೋದು, ಓಕೆನಾ. ಅದು ಏನಾಗುತ್ತೆ, ಗಂಡ ಹೆಂಡತಿನೇ ಕೂತ್ಕೊಂಡು ಬಗೆಹರಿಸ್ಕೋಬೇಕು. ಯಾರಾದರೂ ಯಾರಿಂದ ಬರುತ್ತೆ ಆವಾಗ ಸ್ವಲ್ಪ ಗೊತ್ತಾಗತ್ತೆ, ಸೂಕ್ಷ್ಮ ಗೊತ್ತಾಗತ್ತೆ ಅಲ್ವಾ. ಈಗಂತೂ ಮೊಬೈಲು, ಇನ್ಸ್ ಇನ್ಸ್ಟಾಗ್ರಾಮು, ವಾಟ್ಸಪ್ಪು ಹೀಗೆಲ್ಲ ಇರುತ್ತೆ, ಅದರಲ್ಲಿ ಗೊತ್ತಾಗುತ್ತೆ ಯಾರ್ಯಾರು ಏನೇನು ಮಾತಾಡ್ಕೋತಾರೆ, ಏನೆಲ್ಲ ಮಾತಾಡ್ಕೋತಾರೆ ಅನ್ನೋದು. ಆವಾಗ ಆವಾಗ ಇಬ್ಬರು ಕುಳಿತು ಮಾತಾಡ್ಕೋಬೇಕು, ಹೀಗೆಲ್ಲ ಇದೆ, ಹೀಗೆಲ್ಲ ಇದೆ. ಆವಾಗ ಅದನ್ನು ಅವಾಯ್ಡ್ ಮಾಡ್ಬೋದು, ಒಬ್ಬರಿಂದ ಒಬ್ಬರು ಅವಾಯ್ಡ್ ಮಾಡಿಕೊಂಡು ಒಂದು ನಾಲ್ಕು ಜನರ ಮಧ್ಯೆ ಕೂತ್ಕೊಂಡು ಅವಾಯ್ಡ್ ಮಾಡಿ ಸುಧಾರಿಸ್ಕೋಬಹುದು. ಒಂದು ಅದು ಏನಾಗುತ್ತೆ ಗೊತ್ತಾ, ಅಂದರೆ ಬೆಂಕಿ ಹಾಕುವವರು ಯಾವ ರೀತಿ ಇರ್ತಾರೆ ಅಂದರೆ, ನನಗೆ ಸಾಧಾರಣ ತುಂಬ ರೀತಿಯಲ್ಲೇ ಇರ್ತಾರೆ. ಅಂದರೆ ಏನು ಮಾಡ್ತಾರೆ, ಈ ಹುಡುಗಿ ಹತ್ರ ಚೆನ್ನಾಗಿ ಇರ್ತಾರೆ, ಈ ಹುಡುಗಿ ಹತ್ರ ಚೆನ್ನಾಗಿ ಇರ್ತಾರೆ, ಅದೇ ಆ ಹುಡುಗನ ಹತ್ರನೂ ತುಂಬ ಚೆನ್ನಾಗೇ ಇರ್ತಾರೆ. ತುಂಬ ಅಂದರೆ ತುಂಬಾ ಚೆನ್ನಾಗಿರ್ತಾರೆ. ವಾಟ್ಸಪ್ಪಲ್ಲೂ ಇರ್ತಾರೆ, ಇನ್ಸ್ಟಾಗ್ರಾಮಲ್ಲೂ ಇರ್ತಾರೆ, ಕಾಲಲ್ಲೂ ಇರ್ತಾರೆ. ಆದರೆ ಅಲ್ಲ, ಅವರಿಗೆ ಏನೋ ಒಂದು ಒಂದು ಹುಡುಗಿಗೆ ಅಥವಾ ಒಂದು ಗಂಡ ಹೆಂಡತಿ ಅಂತ ಇರ್ತಾರಲ್ವ, ಅವರಿಬ್ಬರಲ್ಲಿ ಆ ಹುಡುಗಿಗೆ ಅಥವಾ ಈ ಹೊರಗಿನವರು ಬೆಂಕಿ ಹಾಕ್ತಾರಲ್ವ, ಅವರಿಗೆ ಏನೋ ಒಂದು ರೀತಿಯ ಮನಸ್ತಾಪ ಇರುತ್ತೆ. ಅಥವಾ ಆ ಹುಡುಗನಿಗೆ ಈ ಬೆಂಕಿ ಹಾಕ್ತಾರಲ್ವ, ಒಂದು ಹುಡುಗ ಅಥವಾ ಹುಡುಗಿ ಯಾರು ಬೆಂಕಿ ಹಾಕುವವರು, ಅವರಿಗೆ ಏನೋ ಮನಸ್ತಾಪ ಇರುತ್ತಲ್ವ, ಇವರನ್ನು ಹೇಗಾದರೂ ಮಾಡಿ ಮನಸ್ತಾಪ ಮನಸ್ಸಲ್ಲಿ ಇರುತ್ತೆ, ಇವರನ್ನು ಹೇಗಾದರೂ ದೂರ ಮಾಡಬೇಕು ಅನ್ನೋದು ಇರುತ್ತೆ. ಆವಾಗ ಏನು ಮಾಡ್ತಾರೆ, ಇಬ್ಬರ ಹತ್ರನೂ ಚೆನ್ನಾಗಿ ಇರ್ತಾರೆ. ಇಬ್ಬರ ಹತ್ರ ಚೆನ್ನಾಗಿದ್ದು ಒಂದು ಸಲ ಒಬ್ಬ ಇವರು ಒಬ್ರದ್ದು ಪಾರ್ಟಿಯಾಗಿರ್ತಾರೆ, ಅಥವಾ ಒಂದು ಹುಡುಗನ ಪಾರ್ಟಿಯಾಗಿರ್ತಾರೆ, ಅಥವಾ ಒಂದು ಹುಡುಗಿ ಪಾರ್ಟಿಯಾಗಿರ್ತಾರೆ. ಚೆನ್ನಾಗಿ ಅವ್ರಿಗೆ ಹೇಳ್ಕೊಡ್ತಾರೆ, ಏನು ಆ ಹುಡುಗನನ್ನು ನೀನು ಯಾಕೆ ಮದುವೆ ಆದೆ, ಒಳ್ಳೆ ಹುಡುಗ ಸಿಗ್ಬೋದಿತ್ತು, ಹೀಗೆಲ್ಲ ಹೇಳ್ಕೊತಾರೆ. ಮತ್ತು ಅವನು ಆ ರೀತಿ ಈ ರೀತಿ ಏನೇನೋ ಕತೆ ಕಟ್ಟಿ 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 ಅವ್ರದ್ದು ತಲೆ ತುಂಬಿ ಅವ್ರು ತೊಂಬತ್ತರಷ್ಟು ಆ ಹುಡುಗನನ್ನು ಬಿಡಬೇಕು ಅಷ್ಟು ಮಾಡಿಬಿಡ್ತಾರೆ. ಆಯಿತಾ? ಇಲ್ಲಿ ಇವರು ಈ ರೀತಿ ಫಿಟ್ಟಿಂಗ್ ಇಡ್ತಾರೆ. ಅವ್ರದ್ದೇ ಜನರು ಇರ್ತಾರಲ್ವ, ನೂರೆಂಟು ಜನ ಇರ್ತಾರಲ್ವ, ಅವರನ್ನು ಈ ಹುಡುಗನಿಗೆ ಫಿಟ್ಟಿಂಗ್ ಇಡಲಿಕ್ಕೆ ಬಿಡ್ತಾರೆ. ಅರ್ಥ ಆಯ್ತಾ? ಅಂದರೆ ಇವ್ರ ಹತ್ರ ಚೆನ್ನಾಗಿ ಇದ್ಕೊಂಡು ವಾಟ್ಸಪ್ಗೆ ವಾಟ್ಸಪ್ ಮಾಡೋದು, ಫೋಟೋ ಎಲ್ಲ ಕಳಿಸ್ಕೊಳ್ಳೋದು ಮಾಡೋದು, ಫ್ರೆಂಡ್ಲಿಯಾಗೇ ಇರ್ತಾರೆ. ಓಕೆನಾ? ಅದೇ ಇವರು ಈ ರೀತಿ ಇಲ್ಲಿ ಚೆನ್ನಾಗಿದ್ದು ಇಲ್ಲಿ ಒಂದಿಷ್ಟು ಫೋಟೋಸ್ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಫ್ರೆಂಡ್ಲಿಯಾಗಿದ್ದಾಗ ತಗೊಂಡು ಮಾಡಿ ಎಲ್ಲ ಇಟ್ಕೊಂಡು ಆ ಹುಡುಗನಿಗೆ ಕಳಿಸೋದು. ಅಂದರೆ ಇವರು ಡೈರೆಕ್ಟ್ ಕಳಿಸಲ್ಲ, ಇವ್ರ ಹಿಂದ್ಗಡೆ ತುಂಬ ಜನ ಇರ್ತಾರಲ್ವ, ಅವರನ್ನು ಬಿಟ್ಟು ಆ ಹುಡುಗನಿಗೆ ಆ ರೀತಿ ಕಳಿಸೋದು. ಅಲ್ಲಿ ಹೋಗಿ ಆ ಹುಡುಗನ ತಲೆ ತಿನ್ನೋದು, ನೋಡು ನಿನ್ನ ಹೆಂಡತಿ ಈ ರೀತಿ ಇದ್ದಾಳೆ, ಆ ರೀತಿ ಇದ್ದಾಳೆ, ಹೀಗೆಲ್ಲ ಇದ್ದಾಳೆ ಅಂತ ಅಲ್ಲಿ ಬೆಂಕಿ ಹಾಕೋದು. ಗೊತ್ತಾ? ಈ ರೀತಿ ಎಲ್ಲ ಮಾಡೋರು ಇದ್ದಾರೆ. ಆದರೆ ತೋರಿಸ್ಕೊಳ್ಳಲ್ಲ, ಪಾಪ ಆ ಹುಡುಗಿಗೂ ಗೊತ್ತಾಗಲ್ಲ, ಹುಡುಗನಿಗೂ ಗೊತ್ತಾಗಲ್ಲ, ಈ ರೀತಿ ಮಾಡ್ತಾರೆ. ಅದು ಆ ಫೋಟೋನು ಕೂಡ ಅದು ಸರಿಯಾಗಿರೋದಿಲ್ಲ. ಏನೋ ಒಂದು ಅವ್ರದ್ದು ದೊಡ್ಡಪ್ಪ ಚಿಕ್ಕಪ್ಪನ ಮಕ್ಕಳು, ದೊಡ್ಡಮ್ಮನ ಮಕ್ಕಳು, ಯಾರೋ ಒಂದು ಫ್ರೆಂಡ್ಲಿಯಾಗಿ ಇದ್ದಾಗ ಏನೋ ಒಂದು ರೀತಿ ಕೈ ಹಿಡ್ಕೊಂಡು ಫೋಟೋ ತೆಗೆಯೋದಿರ್ಬೋದು, ಹೆಗಲ ಮೇಲೆ ಕೈ ಇಟ್ಟು ಫೋಟೋ ತೆಗೆಯೋದಿರ್ಬೋದು, ಇಬ್ಬರು ಜೊತೆ ಜೊತೆಯಾಗಿ ನಿಂತ್ಕೊಂಡು ಫೋಟೋ ತೆಗೆಯೋದಿರ್ಬೋದು, ಕೂತ್ಕೊಂಡು ಫೋಟೋ ಎಲ್ಲ ತೆಗೆದು ಇರ್ಬೋದು. ಅದೆಲ್ಲ ಫೋಟೋ ಶೇರ್ ಮಾಡ್ಕೊಂಡಿರ್ತಾರೆ. ಆ ಫೋಟೋವನ್ನು ಇವ್ರಿಗೆ ಬಿಡೋದು, ಇವ್ರಿಗೆ ಬಿಟ್ಟು ಅಲ್ಲಿ ತಲೆ ಕೆಡಿಸೋದು. ಹೀಗೆ ಹಾಗೆಲ್ಲ ಮಾಡಿದಾಗ ಆಗೇನಾಗುತ್ತೆ, ಆ ಹುಡುಗನಿಗೆ ತಲೆ ಕೆಟ್ಟೋಗುತ್ತೆ, ಇಲ್ಲಿ ಈ ಹುಡುಗಿಗೆ ಅವ್ರ ಬಗ್ಗೆ ತಲೆ ಕೆಟ್ಟೋಗುತ್ತೆ, ಅವನಂತವನೇ ಇಂಥವನಂತೆ ಹೀಗೆ ಅವರಿಬ್ಬರಲ್ಲೂ ಜಗಳ ಹಚ್ಚಿ ಬೆಂಕಿ ಇಟ್ಟು ದೂರ ದೂರ ಮಾಡಿಬಿಡ್ತಾರೆ. ಹೀಗೆಲ್ಲ ಇರ್ತಾರೆ ಈಗಿನ ಕಾಲದಲ್ಲಿ. ನಿಜವಾಗ್ಲೂ ನಾನು ಹೇಳೋದು ಏನು ಗೊತ್ತಾ, ಇಲ್ಲಿ ಯಾರು ಬೆಂಕಿ ಇಡ್ತಾರಲ್ವ, ಬೆಂಕಿ ಬಿದ್ದೋಗಿದೆ ಅಲ್ವಾ, ಅವಾಗ ಸ್ವಲ್ಪ ಯೋಚನೆ ಮಾಡಿ ನೀವು, ಯಾರಿರ್ಬೋದು ಹೇಗಿರ್ಬೋದು, ಆ ಹುಡುಗ ತಪ್ಪು ಮಾಡಲಿಲ್ಲವೇನು ಅಂತ ನೀವು ಒಂದು ಸಲ ಒಂದು ಸಲ ಯೋಚನೆ ಮಾಡಬೇಕು. ಅಥವಾ ಹುಡುಗನೇ ಆ ಹುಡುಗಿ ತಪ್ಪು ಮಾಡಲಿಲ್ವೇನೋ ಅಂತ ಒಂದು ಸಲ ಯೋಚನೆ ಮಾಡಬೇಕು. ಆ ಕಡೆನೂ ಯೋಚನೆ ಮಾಡಬೇಕು, ಈ ಕಡೆನೂ ಯೋಚನೆ ಮಾಡಬೇಕು. ಹೇಗೆ ಮಾಡಿದಾಗ ಇಬ್ಬರು ಒಂದಾಗಿ ಒಬ್ಬರು ತಪ್ಪನ್ನು ಒಬ್ಬರು ತಿದ್ದುಕೊಂಡು ಮುನ್ನಡಿಬೋದು. ಆ ಮೂರನೇವರು ವ್ಯಕ್ತಿ ಇದ್ದಾರಲ್ವ, ಅವರಿಂದ ದೂರ ಅಂದರೆ ತುಂಬ ದೂರ ಇರೋದು ಬೆಸ್ಟು, ಓಕೆನಾ? ಬೆಂಕಿ ಹಾಕುವವರು ನಮ್ಮ ಹತ್ರನೇ ಇರ್ತಾರೆ, ಬೇರೆ ಯಾರು ಬರಲ್ಲ, ನಮ್ಮ ಹತ್ರ ನಮ್ಮ ಸುತ್ತಮುತ್ತಲು ಇದ್ದವರೇ ಬರ್ತಾರೆ. ಅದೇ ನಿಮ್ಮದು ಬೆಂಕಿ ಬಿದ್ದು ಹೋಗಿದೆ, ಆವಾಗ ನಿಮ್ಗೆ ಎಷ್ಟು ಜನ ಕಾಂಟ್ಯಾಕ್ಟ್ ಇರ್ತಾರಲ್ವ, ನೀವು ಯಾರ್ಯಾರ ಹತ್ರ ನಿಮ್ಮ ಕಷ್ಟ ಸುಖ ಹೇಳ್ಕೊಂಡಿರ್ತೀರಿ ಅಲ್ವಾ, ಅವ್ರು ಹೇಗಿರ್ತಾರೆ. ಬೆಂಕಿ ಬಿದ್ದ ನಂತರ ಪಾಪ ಅವರು ಒಂದು ಹುಡುಗಿ ಅಥವಾ ಒಂದು ಹುಡುಗ, ನಂತರ ಅವರು ಇನ್ನೊಬ್ರಿಗೆಲ್ಲ ಹೇಳ್ಕೊತಾರಲ್ವ, ತುಂಬ ನೋವಾಗತ್ತೆ. ಅಂತಹ ಸನ್ನಿವೇಶ ಬಂದಾಗ ಒಂದು ಹುಡುಗ ಹುಡುಗನೇ ಇರ್ಬೋದು, ಹುಡುಗಿನೇ ಇರ್ಬೋದು, ಅಂತಹ ಸನ್ನಿವೇಶ ಬಂದಾಗ ಅವರಿಬ್ಬರಿಗೂ ನೋವಾಗತ್ತೆ, ತುಂಬ ನೋವಾಗತ್ತೆ. ಹೀಗಾಯ್ತಲ್ವ ನಮ್ಮ ಬದುಕಲ್ಲಿ, ನಾನು ಅವಳನ್ನು ತುಂಬಾ ಇಷ್ಟಪಟ್ಟಿದ್ದೆ, ನಾನು ಅವನನ್ನು ತುಂಬ ಇಷ್ಟಪಟ್ಟು ಮದುವೆ ಆಗಿದೆ, ಈಗಲೂ ತುಂಬ ಆಸೆ ಇದೆ, ಮನಸ್ಸಿದೆ, ಪ್ರೀತಿ ಇದೆ ಅಂತೆಲ್ಲ ಹೇಳ್ಕೊತಾರಲ್ವ. ಅಂತ ಹಾಗೆ ಹೇಳ್ಕೊಂಡಾಗ ನೀವು ಏನು ಮಾಡಬೇಕು ಗೊತ್ತಾ? ಆವಾಗ ಏನಾಗುತ್ತೆ ಅವರಿಗೆ, ಈ ಫ್ರೆಂಡ್ಶಿಪ್ ಎಲ್ಲ ಅವ್ರಿಗೆ ಒಂದು ರೀತಿ ಸಣ್ಣ ಪುಟ್ಟ ಅನುಭವ ಆಗ್ತಾ ಬರುತ್ತೆ, ಅವರನ್ನು ದೂರ ಮಾಡ್ತಾರೆ. ಅಂದರೆ ಮದುವೆಗೆ ಮದುವೆ ಈ ಇದು ಬೆಂಕಿ ಹಾಕಿ ದೂರ ದೂರ ಮಾಡೋ ತನಕ ಯಾರ್ಯಾರು ಕಾಂಟ್ಯಾಕ್ಟಲ್ಲಿ ಇರ್ತಾರಲ್ವ ಅವರನ್ನೆಲ್ಲ ದೂರ ಮಾಡಿಕೊಂಡು ಇನ್ನು ಯಾರ್ಯಾರು ಅವ್ರಿಗೆ ಹೊಸ ಪರಿಚಯ ಎಲ್ಲ ಆಗಿರ್ತಾರಲ್ವ, ಅಥವಾ ಹಳೇದು ಅವ್ರ ಹತ್ರನೂ ಮಾತೇ ಆಡಲ್ಲ, ಯಾರೋ ಒಬ್ರ ಹತ್ರ ನಾವು ಮಾತಾಡಿ ನಮ್ಮ ಬಗ್ಗೆ ಹೇಳ್ಕೋಬೇಕು, ಅವ್ರ ಹತ್ರ ಹೇಳ್ಕೊ ಯಾರಾದರೂ ಕಂಡಾಗ ಹೇಳ್ಕೊಬಿಡ್ತಾರೆ, ಅಥವಾ ಕಾಲಲ್ಲಿ ಫೋನ್ ಮಾಡಿ ಹೇಳ್ಕೊತಾರೆ, ಹೀಗಾಯಿತು ಹೀಗಾಯಿತು. ಆವಾಗ ಅವರಲ್ಲಿ ಸಲಹೆಯನ್ನು ಕೊಡ್ಬೋದು, ನೀವಿಬ್ಬರು ಸುಧಾರಿಸ್ಕೊಳ್ಳಿ, ಕೂತ್ಕೊಂಡು ಮಾತಾಡಿ, ಚೆನ್ನಾಗಿ ಬದುಕಿ ತೋರಿಸಿ, ಚೆನ್ನಾಗಿರಿ, ಮುಂದೆ ಭಯ ಪಡಬೇಡಿ, ನಿಮ್ಮ ಜೀವಕ್ಕೆ ಅನಾಹುತ ಮಾಡ್ಕೋಬೇಡಿ ಅಂತ ಸಮಾಧಾನ ಮಾಡಿ ಕಾಲ್ ಮಾಡಿ ಹೇಳ್ಬೋದು, ಮಾತಾಡ್ಬೋದು ಅಲ್ವಾ. ಒಂದು ಜೀವಕ್ಕೆ ನಾವು ಬೆಲೆ ಕೊಡಬೇಕಲ್ವ, ಅದು ಹುಡುಗಿನೇ ಆಗಿರ್ಬೋದು ಹುಡುಗನೇ ಆಗಿರ್ಬೋದು, ಎಲ್ಲರೂ ಒಂದೇ ಅಲ್ವಾ, ಒಂದೊಂದು ಎಲ್ಲರ ಜೀವಕ್ಕೂ ಬೆಲೆ ಇದೆ, ಪ್ರ ಜೀವಕ್ಕೆ ನಾವು ಅನ್ಯಾಯ ಮಾಡಬಾರ್ದು ಅಂದಾಗ ಅದು ಕೆಲವೊಂದು ಬುದ್ಧಿವಂತರು ಏನು ಮಾಡ್ತಾರೆ, ಅವ್ರು ಏನು ಅವ್ರು ನಮ್ಮ ಹತ್ರ ಹೇಳ್ಕೊಂಡಾಗ ಹಾಗಿರು ಹೀಗಿರು ಚೆನ್ನಾಗಿರು ನೀನು, ಆದಷ್ಟು ಚೆನ್ನಾಗಿ ಇರೋದನ್ನೇ ನೋಡು, ಒಂದು ಸ್ವಲ್ಪ ದಿನ ಪ್ರಯತ್ನ ಮಾಡು, ನಂತರ ನಿನಗೆ ಆಗಲ್ಲ ಅಂತ ಕಂಡಾಗ ನೀವು ಬೇರೆ ಬೇರೆ ಮದುವೆ ಮಾಡಿಕೊಂಡು ಇನ್ನು ಮುಂದೆ ಜೀವನ ಅದೆಯಲ್ವಾ ಅನ್ನೋ ರೀತಿಲಿ ಮಾತಾಡ್ತಾರೆ ಅಲ್ವಾ. ಅಂದರೆ ಲಾಸ್ಟ್ ಕಂಡೀಷನ್ ಅವರು ದೂರನೇ ಇರೋದು, ಒಂದಾಗಲಿಕ್ಕೆ ಸಾಧ್ಯನೇ ಇಲ್ಲ. ಆದಷ್ಟು ಪ್ರಯತ್ನ ಮಾಡು ನೀನು, ಒಂದಿಷ್ಟು ದಿನ, ಒಂದು ತಿಂಗಳ, ಒಂದೆರಡು ತಿಂಗಳ ಪ್ರಯತ್ನ ಮಾಡು, ಸೇರಿ ಇರೋದಕ್ಕೆ ಪ್ರಯತ್ನ ಮಾಡು. ಅದು ಆಗಿಲ್ಲ ಅಂದರೆ ನಿನ್ನ ಜೀವನವನ್ನು ಕಳ್ಕೊಬೇಡ ನೀನು, ನೀನು ಇನ್ನೂ ಒಂದು ಬೇರೆ ಮದುವೆ ಆಗಿ ನೀನು ಚೆನ್ನಾಗಿರುವಂಥ ಸಲಹೆ ಕೊಡ್ತಾರಲ್ವ. ಹುಡುಗಿಗೂ ಕೊಡ್ಬೋದು, ನೀನು ಅಷ್ಟೇ ಒಂದೆರಡು ತಿಂಗಳ ನೋಡು ಅವನ ಜೊತೆ ಚೆನ್ನಾಗಿರೋದಿದ್ರೆ ಇರು, ಇಲ್ಲಾಂದರೆ ಇಲ್ಲಿಗೆ ಜೀವನ ಮುಗ್ದಿಲ್ಲ, ಇನ್ನು ಮುಂದೆ ಜೀವನ ಇದೆ, ಹೇಗೋ ಆಗತ್ತೆ, ಹೀಗೆಲ್ಲ ಅವ್ರವ್ರದ್ದು ಸಂಬಂಧಪಟ್ಟವರು ಅವ್ರವ್ರಿಗೆ ಪ್ರೀತಿಯೆಲ್ಲ ಇದ್ದವರು, ಅಂದರೆ ಒಂದು ಆತ್ಮೀಯತೆ ಇದ್ದವರು ಹೇಳ್ಕೊತಾರೆ, ಸಪೋರ್ಟ್ ಮಾಡ್ಕೋತಾರಲ್ವ. ಅದು ಅದು ತಪ್ಪು ಅಂತ ಹೋಗಬಾರ್ದು. ಒಂದು ಹುಡುಗ ಇರ್ಬೋದು, ಒಂದು ಹುಡುಗಿ ಇರ್ಬೋದು, ನಿಮ್ಗೆ ಎಲ್ಲ ಬೆಂಕಿ ಬೀಳೋ ತನಕ ಯಾರ್ಯಾರ್ದು ಕಾಂಟ್ಯಾಕ್ಟ್ ಇದೆ ನೋಡಿ, ಅಲ್ಲಿ ಹುಡುಕ್ಬೇಕು ಯಾರು ಬೆಂಕಿ ಹಾಕಿದ್ದಾರೆ ಅಂತ. ಅದರ ನಂತರ ನಿಮಗೇನು ಕನೆಕ್ಟಾಗಿ ಮಾತಾಡ್ಕೋತಾರೆ, ಏನು ಮಾತಾಡ್ಕೋತಾರೆ, ಸಪೋರ್ಟರ್ ಇದ್ದಾರೆ ಅಂತ ಹೋದಾಗ ಅಲ್ಲಿ ನೀವು ಅವರು ಅಂತ ನೀವು ಹೇಳಬಾರ್ದು.
ಓಕೆನಾ? ನಿಮ್ಗೆ ಎಲ್ಲಿ ಬೆಂಕಿ ಬೀಳೋದ್ರೊಳಗೆ ನಿಮ್ಗೆ ಗೊತ್ತಿರತ್ತೆ, ಇಬ್ಬರಿಗೂ ಗೊತ್ತಿರತ್ತೆ, ಅವ್ರಿಗೆ ಅವ್ರ ಕಾಂಟ್ಯಾಕ್ಟ್ ಇದ್ದಾರೆ, ಇವ್ರಿಗೆ ಇವ್ರ ಕಾಂಟ್ಯಾಕ್ಟ್ ಇದ್ದಾರೆ, ಇವರೊಳಗೆ ಯಾರಾದರೂ ಇರ್ಬೋದು ಅಂತ ಯೋಚನೆ ಮಾಡಬೇಕು. ಬೆಂಕಿ ಬಿದ್ದ ನಂತರ ದೂರ ದೂರ ಆದಾಗ ಅವ್ರಿಗೆ ಸಮಾಧಾನ ಮಾಡ್ಲಿಕ್ಕೆ ಬಂದವ್ರದ್ದೆಲ್ಲ ತಪ್ಪು ಅಂತ ಅವ್ರ ಮೇಲೆ ಆರೋಪ ಹೊರಿಸ್ಬಾರ್ದು. ಮಾತಾಡ್ತಾರೆ, ಸಪೋರ್ಟ್ ಮಾಡ್ತಾರೆ, ಈ ರೀತಿಯೆಲ್ಲ ಮಾಡಬಾರ್ದು, ಓಕೆನಾ? ಇದು ಒಳ್ಳೆಯದಲ್ಲ, ಯಾರಿಗೂ ಕೂಡ ಒಳ್ಳೆಯದಲ್ಲ. ನೀವು ಹಾಗೇನಾದರೂ ತೊಂದರೆ ಇದ್ದರೆ ದಯವಿಟ್ಟು ದಯವಿಟ್ಟು ರಿಕ್ವೆಸ್ಟಾಗಿ ಕೇಳ್ಕೊತೀನಿ, ಯಾರೇ ಇರಲಿ ಇಲ್ಲಿ ಈ ವಿಡಿಯೋ ಯಾರೇ ನೋಡ್ತಾ ಇದ್ದರೂ ಕೂಡ ನಿಮ್ಮಲ್ಲಿ ಏನಾದರೂ ಒಂದು ಗಂಡ ಹೆಂಡತಿ ಸಂಬಂಧ, ಇದು ಹೊಸ ಜೋಡಿ ಅಂತಲ್ಲ, ಮಕ್ಕಳು ಸ್ವಲ್ಪ ದೊಡ್ಡವರಾಗಿದ್ದಾರೆ ಅಂದರೂ ಸಮಸ್ಯೆ ಬರುತ್ತೆ ಅಲ್ವಾ, ಅಂಥವ್ರಾದರೂ ಕೂಡ ಚೆನ್ನಾಗಿ ಇರಿ, ಒಂದು ಸಲ ಅರ್ಥ ಮಾಡ್ಕೊಳ್ಳಿ. ಒಂದೆರಡು ಜನರನ್ನು ತಂದು ಕುಳಿಸ್ಕೊಂಡು ತಪ್ಪು ತಪ್ಪನ್ನು ಹೇಳ್ಕೊಡಿ, ನಿಮ್ಮ ನಿಮ್ಮ ತಪ್ಪಾಗಿರೋದು ಸರಿಯಾಗಿರೋದು ಮಾತಾಡ್ಕೊಳ್ಳಿ, ಅಲ್ಲಿ ಒಂದು ನಿರ್ಧಾರಕ್ಕೆ ಬರ್ಬೋದಲ್ವ. ಇರೋದೊಂದು ಜೀವನ ಬದುಕಿ ತೋರಿಸ್ಬೇಕು ಅಷ್ಟೇ. ಜೀವನವನ್ನು ನಾವು ಹಾಳು ಮಾಡ್ಕೋಬಾರ್ದು, ಒಂದು ಜೀವಕ್ಕೆ ಬೆಲೆ ಕೊಡಬೇಕು. ಆ ಜೀವ ಆತ್ಮಕ್ಕೆ ಆತ್ಮವನ್ನು ಕಳೆಯ ಕಳೆದು ಹೋಗಲಿಕ್ಕೆ ಬಿಡಬಾರ್ದು ಅಲ್ವಾ. ಇನ್ನೂ ಬದುಕಿದೆ, ಇನ್ನು ಇನ್ನೂ ಬದುಕಿದೆ ಅಲ್ವಾ, ಬದುಕಿಗೆ ನಾವು ಒಂದು ಬೆಲೆ ಕೊಡಬೇಕಾಗತ್ತೆ. ನಮ್ಮ ಜೀವನವನ್ನು ಇಲ್ಲಿಗೆ ಮುಗೀತು ಅಂತ ತಿಳ್ಕೊಂಡು ಏನೇನೋ ಆತ್ಮಹತ್ಯೆಗೆ ಹೋಗೋದು, ಏನೇನೋ ಮಾಡ್ತಾ ಹೋಗೋದು ಸರಿಯಲ್ಲ. ಇದ್ದಷ್ಟು ಜ ದಿನ ಚೆನ್ನಾಗಿರಬೇಕು, ಆದಷ್ಟು ಇಬ್ಬರಲ್ಲೂ ಹೊಂದಾಣಿಕೆ ಆದರೆ ಹೊಂದಾಣಿಕೆ ಮಾಡಿಕೊಂಡು ಹೋಗಬೇಕು. ಇಲ್ಲ ನಿಮ್ಮಲ್ಲಿ ಆಗಲ್ಲ, ಒಂದು ತಿಂಗಳ ನೋಡಿದ್ರಿ, ಎರಡು ತಿಂಗಳ ನೋಡಿದ್ರಿ, ನಿಮ್ಮ ಹತ್ರ ಆಗಲ್ಲ, ಇಬ್ಬರಲ್ಲೂ ಹೊಂದಾಣಿಕೆನೇ ಇಲ್ಲ ಅಂದಾಗ ಅವ್ರವ್ರ ಪಾಡಿಗೆ ಅವ್ರವ್ರನ್ನ ಬಿಡಿ, ಆಯಿತಾ? ಅವ್ರ ಪಾಡಿಗೆ ಅವ್ರನ್ನ ಬಿಡಿ, ಅವ್ರಿಗೆ ಇಷ್ಟ ಬಂದಾಗೆ ಬದು ಬದುಕೋತಾರೆ, ಅವ್ರಿಗೆ ಇಷ್ಟಪಟ್ಟವ್ರ ಹತ್ರ ಮಾತಾಡ್ಕೋತಾರೆ, ಫ್ರೆಂಡ್ಲಿ ಆಗಿರ್ತಾರೆ. ಅವ್ರದ್ದು ಒಂದು ಜೀವ ಅಲ್ವಾ, ಅವರಿಗೂ ಬದುಕಲಿಕ್ಕೆ ಕೊಡಿ. ಈಗ ಒಂದು ಹುಡುಗಿ ಅಂತ ಬಂದಾಗ ಅವ್ರು ಅವರಿಗೂ ಬದುಕಲಿಕ್ಕೆ ಕೊಡಿ, ಬದುಕಲಿಕ್ಕೆ ಕೊಡಬೇಕು. ಅದು ಒಂದು ಜೀವ ಅಲ್ವಾ, ಅವರು ಬದುಕಬೇಕು, ಚೆನ್ನಾಗಿರಬೇಕು. ಒಬ್ರಿಗೊಬ್ರು ಬದುಕಲಿಕ್ಕೆ ಬಿಡಿ ಅಂತ ನಾನು ಕೇಳ್ಕೊತೀನಿ. ಸುಮ್ಮನೆ ಅವ್ರ ಹತ್ರ ಇವ್ರು ಚೆನ್ನಾಗಿದ್ದಾರೆ, ಇವ್ರ ಹತ್ರ ಅವ್ರು ಚೆನ್ನಾಗಿದ್ದಾರೆ ಅಂತ ಕಂಡು ಕಂಡವ್ರ ಮೇಲೆಲ್ಲ ಕೋಪ ಮಾಡಿಕೊಂಡು, ಕಂಡು ಕಂಡವರೆಲ್ಲ ಅವ್ರ ಹತ್ರ ಮಾತಾಡ್ತಾರೆ, ಇವ್ರ ಹತ್ರ ಮಾತಾಡ್ತಾರೆ ಅಂತ ಅವರಿಗೆಲ್ಲ ಏನೇನೋ ಹೇಳೋದು ಬೇಡ, ಓಕೆನಾ? ನಿಮ್ಮದು ಫಸ್ಟ್ ಸ್ಟಾರ್ಟಿಂಗಲ್ಲಿ ಏನಾಯಿತು, ಹೇಗಾಯಿತು ಅನ್ನೋದನ್ನು ಸ್ವಲ್ಪ ಚರ್ಚೆ ಮಾಡಿ. ನಿಮ್ಮಲ್ಲಿ ದೂರ ಆಗೋದ್ರೊಳಗಡೆ ಯಾರ್ಯಾರು ಕಾಂಟ್ಯಾಕ್ಟ್ ಇದ್ದಾರೆ, ಯಾರ್ಯಾರು ಇದ್ದಾರೆ, ಅವರಿಂದ ಏನಾದರೂ ತಪ್ಪಾಗಿರ್ಬಹುದಾ ಅನ್ನೋದನ್ನು ಸ್ವಲ್ಪ ವಿಚಾರ ಮಾಡಿ. ಅದರ ನಂತರ ನಿಮ್ಮ ಹತ್ರ ಹೊಂದ್ಕೊಂಡು ಹೋಗ್ಲಿಕ್ಕೆ ಆಗಲಿಲ್ಲ ಅಂದರೆ ಅವ್ರವ್ರ ಪಾಡಿಗೆ ಅವ್ರವ್ರನ್ನ ಬಿಟ್ಟುಕೊಂಡು ಇಬ್ಬರು ಚೆನ್ನಾಗಿರಲಿ, ಆ ಕಡೆ ಅವರು ಚೆನ್ನಾಗಿರಲಿ, ಈ ಕಡೆ ಇವರು ಚೆನ್ನಾಗಿರಲಿ ಅಂತ ಈ ರೀತಿ ಒಂದು ಜೀವಕ್ಕೆ ಬೆಲೆ ಕೊಡಿ, ಓಕೆನಾ? Thank you, video ನೋಡಿದ್ದಕ್ಕೆ ಧನ್ಯವಾದಗಳು. ನಿಮಗೇನಾದರೂ ನನ್ನ ಮಾತಿಂದ ಇದು ತಪ್ಪು ಅನಿಸಿದರೆ ಕ್ಷಮಿಸಿ, ಓಕೆನಾ? ನಾನು ಯಾರ್ದೂ ಇಲ್ಲಿ ಯಾವ ಯಾರ್ದೂ ವಿಷಯ ಇಲ್ಲ ಇಲ್ಲಿ, ಈಗೆಲ್ಲ ನಡೀತಿದೆ ಅಲ್ವಾ, ಅದು ತುಂಬ ನೋವಾಗತ್ತೆ ಹೀಗೆ ಕೇಳಿದಾಗ ನೋವು ನನಗೀಗ. ಇದು ಏನು ಗೊತ್ತಾ, ಇದು ಗಂಡು ಮಕ್ಕಳಿಗಷ್ಟೇ ನೋವು ಕೊಡಲ್ಲ, ಹೆಣ್ಮಕ್ಳಿಗೂ ತುಂಬ ನೋವು ಕೊಡುತ್ತೆ. ಅರ್ಥ ಮಾಡ್ಕೋಬೇಕಲ್ವಾ, ಒಂದು ಹೆಣ್ಣಿನ ಜೀವಕ್ಕೂ ನಾವು ಬೆಲೆ ಕೊಡಬೇಕು, ಒಂದು ಗಂಡಿನ ಜೀವಕ್ಕೂ ಕೂಡ ಬೆಲೆ ಕೊಡಬೇಕು. ನಮಗೆಲ್ಲರೂ ಒಂದೇ ಸಪೋರ್ಟಾಗಿರಬೇಕು. ನಾವು ಹೇಳೋದಷ್ಟೇ, ನಾನೇ ನಾನಂತೂ ಹೇಳೋದಷ್ಟೇ, ಎಲ್ಲರೂ ಚೆನ್ನಾಗಿರಿ, ಇಬ್ಬರು ಚೆನ್ನಾಗಿ ಹೊಂದಾಣಿಕೆ ಮಾಡಿಕೊಂಡು ಬದುಕಿ. ಎಲ್ರಿಗೂ ಜೀವನ ಇದೆ, ಬೆಲೆ ಇದೆ ಆ ಜೀವಕ್ಕೆ.
ಅದನ್ನು ಆ ಜೀವಕ್ಕೆ ಒಂದು ಬೆಲೆ ಇದೆ ಅಲ್ವಾ? ಅದು ಯಾವಾಗ ಅಂತ್ಯ ಆಗತ್ತೆ ಅವಾಗೇ ಆಗತ್ತೆ. ನಾವು ಅಂತ್ಯ ಮಾಡಲಿಕ್ಕೆ ಹೋಗಬಾರ್ದು, ಓಕೆನಾ? ಒಬ್ರಿಗೊಬ್ಬರು ಗಂಡ ಹೆಂಡತಿಯಾಗಿರುವವರು, ಗಂಡ ಹೆಂಡತಿ ಅಂದಮೇಲೆ ಇಲ್ಲಿ ನಾನು ಹೊಸದಾಗಿ ಮದುವೆ ಆಗಿದ್ದವರು ಅಂತಲ್ಲ, ಅಂದರೆ ಒಂದು ಎಪ್ಪತ್ತು ವರ್ಷನೂ ಆದವರಲ್ಲೂ ಕೂಡ ಈ ರೀತಿ ಸಮಸ್ಯೆ ಬರುತ್ತೆ, ಐವತ್ತು ವರ್ಷ ಆದವರಲ್ಲೂ ಸಮಸ್ಯೆ ಬರುತ್ತೆ, ಮಕ್ಕಳೆಲ್ಲ ಮದುವೆಗೆ ಬಂದಿರ್ತಾರಲ್ವ ಅಂಥವರಲ್ಲೂ ಸಮಸ್ಯೆ ಬಂದಿರುತ್ತೆ, ಅವರಿಗೂ ಕೂಡ ಈ ವಿಡಿಯೋ ಬರುತ್ತೆ, ಓಕೆನಾ? ಅರ್ಥ ಮಾಡ್ಕೊಳ್ಳಿ, ಇಬ್ಬರು ಚೆನ್ನಾಗಿ ಬದುಕೋದನ್ನು ತೋರಿಸಿ. ಇದರಿಂದ ಏನಾಗುತ್ತೆ ಗೊತ್ತಾ? ನಿಮ್ಮ ತಂದೆ ತಾಯಿಗಳಿಗೆ ಹಾಗೆ ಮಕ್ಕಳಿಗೆ, ನಿಮ್ಮ ಸುತ್ತಲೂ ನಿಮಗೇನು ಅನಿಸುತ್ತೆ, ನಂದೊಂದು ಜೀವ ಅವ್ರದ್ದೊಂದು ಜೀವ ಸಮಸ್ಯೆ ಇದೆ ಅನಿಸುತ್ತೆ. ಇದರಿಂದ ಮಕ್ಕಳಿಗೆ ಮಕ್ಕಳಿಗೂ ಬೇಜಾರಾಗತ್ತೆ. ಸೊ ನಮ್ಮ ಸುತ್ತಮುತ್ತಲೂ ಇರ್ತಾರೆ, ನಮ್ಮದೇ ಆದ ರಿಲೇಷನ್ ಇರ್ತಾರೆ, ಫ್ರೆಂಡ್ಸ್ ಇರ್ತಾರೆ, ಎಲ್ರಿಗೂ ತುಂಬ ನೋವಾಗತ್ತೆ. ಹಾಗಾಗಿ ಒಂದು ಸಮಸ್ಯೆ ಬಂದಾಗ ನೀವು ಸಮಸ್ಯೆನ ಬಗೆಹರಿಸ್ಕೊಳ್ಳಿ, ಪ್ರೀತಿಯಿಂದ ಮಾತಾಡಿ, ಒಂದು ಎರಡು ಜನಕ್ಕೆ ಕುಳಿಸ್ಕೊಳ್ಳಿ, ಎರಡು ಜನಕ್ಕೆ ಕುಳಿಸ್ಕೊಂಡು ನೀವು ಚೆನ್ನಾಗಿ ಮಾತಾಡಿಕೊಂಡು ಬಗೆಹರಿಸ್ಕೊಳ್ಳಿ. ನಿಮ್ಮಲ್ಲಿ ಹೊಂದಾಣಿಕೆ ಇದ್ದರೆ ಮಾಡಿಕೊಂಡು ಜೀವನ ಮಾಡಿ, ಇಲ್ಲಾಂದರೆ ಅವರವ್ರ ಪಾಡಿಗೆ ಅವರವರನ್ನು ಬಿಟ್ಟುಕೊಂಡು ಒಳ್ಳೊಳ್ಳೆ ಜೀವನ ಮಾಡಿ ಮುಗ್ದೋಗತ್ತಲ್ವ. Thank you. ನಾನು ಇಲ್ಲಿಗೆ ಈ ಮಾತನ್ನು ಮುಗಿಸ್ತೀನಿ. ನನ್ನಲ್ಲಿ ಏನಾದರೂ ತಪ್ಪಿದ್ದರೆ ಸಾರಿ, ಇನ್ನೊಮ್ಮೆ ಕೇಳ್ತೀನಿ, ಓಕೆನಾ? Thank you video ನೋಡಿದ್ದಕ್ಕೆ.